ನಮಸ್ಕಾರ, ನನ್ನ ಹೆಸರು ಮಮತಾ ರವಿಶಂಕರ್. ನಿಮ್ಮೊಂದಿಗೆ ಇವತ್ತು ಯೋಗಾಸನ ಮಾಡ್ತಿದ್ದೀನಿ. ಇವತ್ತು ನಾವು ಸರಳವಾಗಿ ದಿನನಿತ್ಯ ಮನೆಯಲ್ಲಿ ಮಾಡುವಂಥ ಸಿಂಪಲ್ ಯೋಗಾಸನಗಳನ್ನು ಮಾಡೋಣ. ಮೊದಲು ಸಮಸ್ಥಿತಿ ಮಾಡಿ, ಸಮಸ್ಥಿತಿಯಿಂದ ತಾಡಾಸನಕ್ಕೆ ಹೋಗೋಣ. ತಾಡಾಸನ ಸಮಸ್ಥಿತಿ ಅನ್ನೋದು ನಾವು ದೇಹವನ್ನು ಸಮವಾಗಿ ಇಟ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಹೇಳೋದು. ಸಮಸ್ಥಿತಿ is a basic asana, basic standing posture for all the standing asanas. ಸಮಸ್ಥಿತಿಯಲ್ಲಿ ನಿಲ್ಲೋದಿಕ್ಕೆ ಮೊದಲು ನಮ್ಮ ಪಾದಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಾವು ದಿನನಿತ್ಯ ಹೇಗೆ ಅಂದ್ರೆ ಹಾಗೆ ನಿಲ್ತಿರ್ತೀವಿ. ಒಂದ್ ಕಾಲ್ ಹೀಗಿಟ್ಕೊಂಡು ಅಥವಾ ಹಿಮ್ಮಡಿ ಮೇಲೆ ಭಾರ ಬಿಟ್ಟು, ಮುಮ್ಮಡಿ ಮೇಲೆ ಭಾರ ಬಿಟ್ಟು ನಿಲ್ತಾ ಇರ್ತೀವಿ. ನಮ್ಮ ಪಾದಗಳನ್ನ ಸಮನಾಗಿ ಇಟ್ಟಿರೋದಿಲ್ಲ. ಆದ್ರಿಂದ ಏನಾಗುತ್ತೆ, ನಮ್ಮ ಮೊಣಕಾಲು, ಮಂಡಿ ಮತ್ತು ಹಿಪ್ ಜಾಯಿಂಟ್ ಮೇಲೆ ವೇರಿಯೇಷನ್ಸ್ ಆಗಿರುತ್ತೆ, ಸಮನಾಗಿ ಇರೋದಿಲ್ಲ. ಸೊ ಮೊದಲು ನಿಂತ್ಕೊಳ್ಳೋದನ್ನ ಹೇಳ್ಕೊಡ್ತೀನಿ. ಮೊದಲು ಟೋಸ್ ಅನ್ನ ಮುಮ್ಮಡಿ ಮಾಡಿ ನಿಂತ್ಕೊಳ್ಳೋಣ. ಟೋಸ್ ಫಾರ್ವರ್ಡ್ ಮಾಡಿಕೊಂಡು ನಮ್ಮ ಪಾದದ ಮುಮ್ಮಡಿ ಹಾಗೂ ಹಿಮ್ಮಡಿ ಮೇಲೆ ಸಮನಾಗಿ ದೇಹದ ಭಾರವನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಹೊರಂಚು ಮತ್ತು ಒಳಂಚು ಎರಡನ್ನೂ ಸಮನಾಗಿ ಒತ್ತಬೇಕು. ಮಂಡಿ ಚಿಪ್ಪುಗಳನ್ನು ಮೇಲೆ ಕೆಳೀತಾ ತೊಡೆಯ ಸ್ನಾಯುಗಳನ್ನು ಒಳಮುಖ ಮಾಡಬೇಕು. ಒಕ್ಕಿಳಿನ ಭಾಗವನ್ನು ಒಳಗೆಳ್ಕೊಂಡು ಎದೆಯ ಗೂಡನ್ನು ಮೇಲೆತ್ತುತ್ತಾ ಭುಜದ ಭಾಗ ಹಿಂದಕ್ಕೆ ರೊಟೇಟ್ ಮಾಡಿ ಬೆನ್ನನ್ನು ನೇರ ಇಟ್ಕೋಬೇಕು. ಕುತ್ತಿಗೆ ಹಾಗೂ ಮುಖದ ಸ್ನಾಯುಗಳನ್ನು ವಿಶ್ರಮಿಸಿ ಮುಖದ ಮೇಲೆ ಒಂದು ಸಣ್ಣ ಕಿರುನಗೆ ಇಟ್ಕೊಳ್ಳಿ. ಕೈ ಬೆರಳುಗಳನ್ನು ಚಾಚಿ ಮೊಣಕೈಗಳನ್ನು ನೇರ ಮಾಡ್ತಾ ನೆಲದ ಕಡೆಗೆ ಚೆನ್ನಾಗಿ ಎಳಿಬೇಕು. ದೇಹದ ಭಾರ ಪಾದಗಳ ಮೇಲೆ ಸಂಪೂರ್ಣವಾಗಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ. ದೃಷ್ಟಿ ನೇರ. ಇದನ್ನ ಸಮಸ್ಥಿತಿ ಅಂತ ಹೇಳ್ತೀವಿ. ಇದನ್ನ ನಾವು ಪಾದ ಜೋಡಿಸಿ ಕೂಡ ಮಾಡ್ಬೋದು. ಆದ್ರೆ ಶುರುವಿನಲ್ಲಿ ಜೋಡಿಸಿ ನಿಲ್ಲೋದು ಕಷ್ಟ ಆಗ್ಬೋದು. ಹಾಗಾಗಿ ಪಾದದ ನಡುವೆ ಸೊಂಟದಷ್ಟು ಅಗಲ ಇಟ್ಕೊಂಡು ಮಾಡಿದ್ರೆ ಒಳ್ಳೇದು. ನಿಧಾನವಾಗಿ ಈಗ ಆಸನ ಮುಂದುವರಿಸೋಣ. ಸಮಸ್ಥಿತಿಯಿಂದ ತಾಡಾಸನಕ್ಕೆ ಮುಂದುವರಿಯೋಣ. ನಿಧಾನವಾಗಿ ಉಸಿರಾಟದ ಕಡೆ ಗಮನ ಕೊಟ್ಟು ಉಸಿರು ತಗೊಳ್ತಾ ಎರಡೂ ಕೈಗಳನ್ನ ಭುಜದ ನೇರಕ್ಕೆ ತಗೊಂಡ್ ಬನ್ನಿ. ಉಸಿರು ಬಿಡ್ತಾ ಹಸ್ತಗಳನ್ನು ಸೀಲಿಂಗ್ ಕಡೆ ತಿರುಗಿಸಿ ಮತ್ತೆ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ನಿಧಾನಕ್ಕೆ ಎರಡೂ ಕೈಗಳನ್ನ ಮೇಲಕ್ಕೆ ಚಾಚಿ. ಈಗ ಮತ್ತೆ ನಮ್ಮ ಪಾದಗಳನ್ನು ನೆಲದ ಮೇಲೆ ಒತ್ತುತ್ತಾ ಪಕ್ಕೆಲುಬುಗಳಿಂದ ಎರಡೂ ಕೈಗಳನ್ನ ಮೇಲಕ್ಕೆ ಚಾಚಬೇಕು. ಒಕ್ಕಳಿನ ಭಾಗ ಒಳಗೆ ಎಳ್ಕೊಂಡು ಲೋವರ್ ಬ್ಯಾಕ್ ಸ್ಟ್ರೇಟ್ ಮಾಡಿಕೊಂಡು ಆರ್ಮ್ಪಿಟ್ಟಿಂದ ಎಲ್ಬೋ, ರಿಸ್ಟ್ ಮತ್ತು ಫಿಂಗರ್ಸ್ ಬೆರಳಿನ ತುದಿ ತನಕ ಚೆನ್ನಾಗಿ ಎತ್ತಬೇಕು.
2-3 ಉಸಿರಾಟ ದೀರ್ಘವಾಗಿ. Deep inhalation, slow soft exhalation. ಇದರಲ್ಲಿ ಒಂದು ಸಣ್ಣ ವೇರಿಯೇಷನ್ ಮಾಡೋಣ. ಎರಡೂ ಹಸ್ತದ ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ ಹಸ್ತಾನ ಸೀಲಿಂಗ್ ಕಡೆ ತಿರುಗಿಸೋಣ. ರಿಸ್ಟ್ ಅನ್ನು ಮೇಲಕ್ಕೆ ಚಾಚಬೇಕು, ಬೆರಳುಗಳನ್ನೆಲ್ಲ. ನಿಧಾನವಾಗಿ ಭುಜನ ವಿಶಾಲಗೊಳಿಸ್ತಾ ನೇರ ನೋಡ್ತಾ ಇರಿ. ಕಣ್ಣುಗಳನ್ನ ಮುಚ್ಚಿ ಉಸಿರಾಟದ ಕಡೆ ಗಮನ. Deep inhalation, slow soft exhalation. ನಿಧಾನವಾಗಿ ಉಸಿರು ಬಿಡ್ತಾ ಕಣ್ಣನ್ನು ಬಿಡಿಸಿ. ಈಗ ಹಸ್ತದ ಬೆರಳುಗಳನ್ನ ಬಿಡಿಸಿ ನಿಧಾನವಾಗಿ ಹಸ್ತನ ಜೋಡ್ಸೋಣ. ಮತ್ತೆ ಪಕ್ಕೆಲುಬುಗಳಿಂದ ಆಂಪೆಟ್, ಕಂಕುಲು, ಮೊಣಕೈ ಮತ್ತೆ ರಿಸ್ಟ್ ಇಂದ ಬೆರಳಿನ ತುದಿಯ ತನಕ ಮೇಲಕ್ಕೆ ಎಳಿತಾ ಇರಿ. ನೇರ ನೋಡಿ, ಉಸಿರಾಟದ ಕಡೆ ಗಮನ. ಕಾಲಿನ ಸ್ನಾಯುಗಳು, ಬೆನ್ನು, ಹೊಟ್ಟೆ ಮತ್ತು ಕೈ, ಭುಜ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ನಿಧಾನವಾಗಿ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಎರಡೂ ಹಸ್ತಗಳನ್ನ, ಎರಡೂ ಕೈಗಳನ್ನ ಭುಜದ ನೇರಕ್ಕೆ ತನ್ನಿ. ಉಸಿರು ಬಿಡ್ತಾ ಎರಡೂ ಹಸ್ತ ನೆಲದ ಕಡೆ. ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ನಿಧಾನಕ್ಕೆ ಎರಡೂ ಕೈಗಳನ್ನ ನೆಲದ ಕಡೆ. ರಿಲ್ಯಾಕ್ಸ್.